ಅದೊಂದು ನೇಗಿಲು ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ವೀಕ್ಷಕರೇ ನಮಸ್ಕಾರ. ನಾನು ಇವತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇದು ಗೋಣಿಕೊಪ್ಪಲುವಿನ ಹರಿಶ್ಚಂದ್ರಪುರದಲ್ಲಿರತಕ್ಕಂಥ ಸಮ್ಮ್ ಜೀತ್ ಅವ್ರ ಮನೆ. ಇವರು ಮೂಲತಃ ಕೃಷಿಕರಿದ್ದಾರೆ. ಅವ್ರ ಮನೆಯಲ್ಲಿ ಸಾಕಷ್ಟು ಕೃಷಿಕ ವಿಚಾರದ ಬಗ್ಗೆ ಒಂಚೂರು ಅಷ್ಟು ವಿಚಾರವನ್ನು ವಿನಿಮಯ ಮಾಡ್ಬೋದು. ನಾನೀಗ ಅವ್ರ ಮನೆಗೆ ಹೋಗೋದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ಒಂದು ಗಂಟೆನ ಇಟ್ಟಿದ್ದಾರೆ. ಈ ಗಂಟೆನ ಹೊಡೆದಾಗ ಅವರು ಹೊರಗಡೆ ಬರ್ತಾರೆ ಅಂತ ಭಾವಿಸಿದ್ದೀನಿ. ನೋಡೋಣ. ಸಮ್ಮ್ ಜೀತ್ ಅವರೇ ನಮಸ್ಕಾರ. ನಾವು KODAGU DWANI DIGITAL MEDIAದಿಂದ ಬಂದಿದ್ವಿ ನಿಮ್ಮ ಮನೆಗೆ.
ನಮಸ್ಕಾರ, ಹಾಂ ಬನ್ನಿ.
ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋ ಒಂದು ಪ್ರಯತ್ನಕ್ಕೆ ಮಾಡಿದ್ದೀವಿ. ಸರ್, ಹೇಗಿದ್ದೀರಿ ಇವತ್ತು?
ಹಾಂ
ದೈನಂದಿನ ಚಟುವಟಿಕೆಗಳು ಆರಂಭ ಮಾಡಿದ್ದೀರಾ? ಕೃಷಿಗೆ ತೋಟಕ್ಕೆಲ್ಲ ಹೋಗಿದ್ದೀರಾ?
ಆಯಿತು, ಮೆಣಸೆಲ್ಲ ಕುಯ್ತಾ ಉಂಟು ನಾನು.
ಹಾಂ ವೀಕ್ಷಕರೇ, ಈಗ ನಮ್ಮೊಟ್ಟಿಗೆ ಮಾತಾಡ್ತಿರೋರು ಸಮ್ಮ್ ಜೀತ್ ಅವರು. ಸಣ್ಣ ವಯಸ್ಸಿನಿಂದಲೇ ಕೃಷಿಗೆ ಇವರೊಂದಷ್ಟು ಆಸಕ್ತಿ ವಹಿಸಿದ್ದಾರೆ. ಇಲ್ಲಿ ಕೆಲವು ಬಾನ್ಸೈ ಟೈಪಲ್ಲಿ ಕೆಲವು ಗಿಡಗಳನ್ನು ಬೆಳೆದಿದ್ದಾರೆ. ಅವರು ಈಗ ಅದನ್ನು ವಿವರಿಸ್ತಾರೆ. ನಾನು ನಿಮಗೆ ಅದನ್ನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಈಗ ತಾವು ನೋಡ್ತಿರೋದು ಬಾನ್ಸೈ ಟೈಪಲ್ಲಿ ಹೇಗೆ ನಮ್ಮ ಒಂದು ತೆಂಗಿನ ಗಿಡಗಳನ್ನು ಮಾಡ್ಬೋದು ಅನ್ನೋದ್ರೆ ಇವರು ಪ್ರಾಕ್ಟಿಕಲ್ ಮಾಡಿದ್ದಾರೆ. ಅದನ್ನೀಗ ನಾನು ತೋರಿಸ್ತೀನಿ. ಸಣ್ಣ ಪ್ರಮಾಣದಿಂದ ದೊಡ್ಡ ಪ್ರಮಾಣವರೆಗೂ ಇದೆ. ಈಗ ನಾನು ಅವ್ರನ್ನೇ ಕೇಳಿ ಅದನ್ನು ತಿಳ್ಕೊಳ್ಳೋಣ. ಸರ್, ಇದೆಲ್ಲ ಹೇಗೆ ಆಗ್ತಾ ಇದೆ ಅಂತೇಳಿ.
ಆ್ಯಕ್ಚುಲಿ ಇದು BY MISTAKE ಆಗಿ ಕಂಡು ಹಿಡ್ದಿದ್ದು ನಾನಿದು.
ಹ್ಞೂ
ನಾನೀಗ ತೆಂಗಿನಕಾಯಿ ಹಿಂಗೆ ಹ್ಯಾಂಗ್ ಮಾಡ್ತಾ ಇದ್ದೀನಿ ಮನೆಯಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಹ್ಯಾಂಗ್ ಮಾಡಿ ಮಡಗಿದ್ದೀನಿ.
ಹ್ಞೂ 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 ಹ್ಞೂ
ಅದು ಒಂದು ತೆಂಗಿನಕಾಯಿ ನೋಡುವಾಗ ಒಂದು ಸ್ವಲ್ಪ ಮೊಳಕೆ ಇತ್ತು.
ಹ್ಞೂ
ಜಸ್ಟ್ ಅಲ್ಲೇ ಇಟ್ಟುಬಿಟ್ಟು ನಾನು ಸ್ವಲ್ಪ ನೀರು ಹಾಕಿದೆ ಅದಕ್ಕೆ, ಅದು ಹಂಗೆ ಕಂಟಿನ್ಯೂ ಆಯಿತು, ಬರೋಕ್ಕೆ ಶುರು ಆಯಿತು. ಬಟ್ ಇದೊಂದು ಬೇರೆ ವಿಚಾರ ಅಂತ ಏನು ಹೇಳಿದ್ರೆ, ಬೇರು ಗೀರೇನು ಬರೋದಿಲ್ಲ ನೋಡಿ.
ಆಹಾ.
ಸಾಧಾರಣವಾಗಿ ನಾವು ಇದು ಮಾಡಿದ್ರೆ ಬೇರು ಬಂದುಬಿಡ್ತದಲ್ಲ, ಇದಕ್ಕೆ ಬೇರಿಲ್ಲ.
ಹ್ಞೂ
ಅದು ಎಷ್ಟೇ ದೊಡ್ಡ ಗಿಡ ಆದರೂ ಬೇರು ಬರೋದಿಲ್ಲ.
ಓಕೆ
ಇದು ಫಸ್ಟ್ ಸ್ಟೇಜ್ ಇದು.
ಓಕೆ ಓಕೆ
ಆ್ಯಕ್ಚುಲಿ ಇಲ್ಲಿ ಒಂದು ಇದು ರಬ್ಬರ್ ವಾಷರ್ನ ಹೊಡೆದಿದ್ದೀನಿ, ಯಾಕೆಂದರೆ ನೀರು ಹಾಕಿದ್ರೆ ಅದು ಹೊರಗಡೆ ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಸುತ್ತೆಲ್ಲ ಗಮ್ಮೆಲ್ಲ ಮಾಡಿ ಅದನ್ನು ಸೆಟ್ ಮಾಡಿದ್ದೀನಿ ಅಷ್ಟೇ.
ಹ್ಞೂ ಇದು ಫಸ್ಟ್ ಸ್ಟೇಜ್ ಅದು.
ಹಾಂ, ಇದು ಫಸ್ಟ್ ಸ್ಟೇಜ್. ಬಟ್ ಇದೆಲ್ಲ ಹಂಗೆ, ಇದೆಲ್ಲ ಸ್ವಲ್ಪ ದೊಡ್ಡದಿದೆ ನೋಡಿ, ಬೇರೆ ಇಲ್ಲ.
ಓಕೆ, ಬೇರಿಲ್ಲ. ಪ್ರಮುಖವಾಗಿ ಇಲ್ಲಿ ಬೇರಿಲ್ಲದಿರೋದು ಒಂದು ಆಶ್ಚರ್ಯ.
ಆಶ್ಚರ್ಯ ಅದೇ.
ಓಕೆ.
ಬಟ್ ಅದಕ್ಕೆ ಸನ್ಲೈಟ್ ಬೇಡ, ಮ್ಯಾನ್ಯೂರ್ ಬೇಡ, ಓನ್ಲಿ ಜಸ್ಟ್ ಒಂದು ಇಂಥ ಒಂದು ಬಾಟ್ಲಿಗೆ ಒಂದು ತೂತನ್ನು ಮಾಡಿ ಜಸ್ಟ್ ನೀರು ಹಿಂಗೆ ಅಪ್ಲೈ ಕೊಟ್ಟರೆ ಸಾಕು ಅದಕ್ಕೆ.
ಹಾಂ ಹಾಂ ಎಷ್ಟು ಟೈಮ್ ಕೊಡಬೇಕಾಗುತ್ತೆ?
ಬೆಳಗ್ಗೆ ಒಂದೇ ಒಂದು ಸತಿ ಕೊಟ್ಟರೆ ಆಯಿತು ಅಷ್ಟೇ.
ಓಕೆ.
ಡೈಲಿ ಕೊಡಬೇಕು ಆದರೆ.
ಸ ಹಾಂ ಸ್ವಲ್ಪ ದೊಡ್ಡ ಗಿಡನ ತೋರಿಸಿ.
ಇದು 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 ದೊಡ್ಡದು ಸರ್, ನನ್ನ ಇರೋದಲ್ಲಿ ದೊಡ್ಡ ಗಿಡ ನಂದು ಇದು.
ಓಕೆ,
ಇದಕ್ಕೂ ಅಷ್ಟೇ, ಬೇರಿಲ್ಲ.
ಬೇರಿಲ್ಲ. ಆ ಕಲರ್ ತಾವು ಮಾಡಿದ್ದ?
ಹಾಂ, ಇದು ಆ್ಯಕ್ಚುಲಿ ನಾನು ಪೇಂಟ್ ಹೊಡೆದಿದ್ದೆ ಅಷ್ಟೇ ಅದೊಂದು.
ಓಕೆ,
ಇದೀಗ ನೋಡಿ, ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಲೀವ್ಸ್ ಇದೆ, ಎಲ್ಲ ಬಂದಿದೆ.
ಹನ್ನೊಂದು ಎಲೆ ಬಂದಿದೆ ಅದು.
ಅದೇ ನಾನು ಇದು ಒಣಗಿದೆ ಎಲ್ಲ ನಾನು ಕಟ್ ಮಾಡಿಲ್ಲ, ಹಂಗೆ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಸರ್, ಇದು ಹೆಂಗೆ ಆಲೋಚನೆ ಆಯಿತು ಸರ್ ಈ ಥರದ್ದೆಲ್ಲ?
ಅದೇ ಅದೇ ನಾನು ಹೇಳ್ದಲ್ಲ, it is by mistake.
ಡಿ ಹಾಂ
Just ಒಂದು ಮೊಳಕೆ ಬಂದಿತ್ತು, ನಾನಲ್ಲಿ ಇಟ್ಬಿಟ್ಟು ನೀರು ಕೊಟ್ಟೆ, ಅದು ಬಂತು ಅಷ್ಟೇ.
ಹಾಂ ಆದ ಮೇಲೆ ಅದಕ್ಕೆ ಒಂದು ಆಸಕ್ತಿ ವಹಿಸಿದ್ರಿ.
ಅದೇ ಅದೇ ಟೈಮ್ ಡ್ಯೂರೇಷನ್ ತಗೊಳ್ತದೆ.
Okay okay,
Around two to three years ಗಂಟ ಬರ್ತದೆ ಒಂದು ಗಿಡ.
ಬರ್ತದೆ.
ಹ್ಞೂ, ಏನು ಬೇಡ, ಅಲ್ಲಿ ಒಂದು ಮೂಲೆಯಲ್ಲಿ ಇಟ್ಟರೆ ಸಾಕು.
ಓಹೋ ಹೋ.
ಒಂದು ಕೆಳಗಡೆ ಒಂದು ಬೌಲ್ ಇಡಬೇಕು, ಬೌಲ್ ಇಟ್ಟುಬಿಟ್ಟು ಅದನ್ನು ಅಲ್ಲಿ ಇಟ್ಟರೆ, ಯಾಕಂತ ಹೇಳಿದ್ರೆ ಬೌಲ್ ಯಾಕೆ ಇಡೋದು ಅಂತ ಹೇಳಿದ್ರೆ ಈ ಎಕ್ಸಸ್ ನೀರು ಉಂಟಲ್ಲ ನಮ್ಮದು, ಇದು ನೋಡಿ ಈಗ ಇದು ಬಂದಿದ್ದು ಎಕ್ಸಸ್ ನೀರು ಇಲ್ಲಿ ಕಲೆಕ್ಟ್ ಆಯ್ತದೆ ಅಷ್ಟೇ.
ಹಾಂ ಹ್ಞೂ ಹೌದು. ಓಕೆ
ಆ್ಯಕ್ಚುಲಿ ಇಲ್ಲಿ ನೀರು ಹಾಕಿದ್ರೆ ಇಲ್ಲಿಂದೆಲ್ಲ ಇಲ್ಲಿಂದ ಎಲ್ಲಾದರೂ ಲೀಕ್ ಆಯ್ತದೆ, ಅದು
ಓಕೆ, ಡ್ರಾಪ್ ಆಗಿ ಬರ್ ಬೀಳು.
ಡ್ರಾಪ್ ಆಗಿ ಬರ್ತದೆ ಅಷ್ಟೇ. ನೋಡಿ, ನನ್ನ ಹತ್ರ ಸೆವೆನ್ ಪೀ ಏಯ್ಟ್ ಪೀಸಸ್ ಉಂಟು, ಎಲ್ಲ ವೇರಿಯಸ್ ಇದರಲ್ಲಿದೆ.
ಓಕೆ,
ಅದೇ ಅಲ್ಲಿ ಡೇಟ್ ಹಾಕಿ ಕೂಡ ಮಡಗಿದ್ದೀನಿ, ಇಲ್ಲಾಂದರೆ ಗೊತ್ತಾಗೋದಿಲ್ಲ ಎಷ್ಟಕ್ಕೆ ಯಾವಾಗ ಮಾಡಿದ್ದು ಅಂತ, ಅದಕ್ಕಾಗಿ.
ಎಲ್ಲ ಡೇಟ್ ಹಾಕಿದೆ. ಓಕೆ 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 ಸರ್, ಇಲ್ಲಿ ಇದಲ್ಲದೆ ಏನಾದರೂ ಒಂದು ವಿಶೇಷವಾಗಿ ಏನಾದರೂ ತಾವು ಕೃಷಿಕ ಬಗ್ಗೆ, ಕಾಫಿ ಬಗ್ಗೆ ಒಂದಷ್ಟು ಏನೋ ಮಾಡ್ತೀರಿ ಅಂತ ಅನ್ಸುತ್ತೆ.
ಕಾಫಿಯಲ್ಲಿ ಏನಿಲ್ಲ ಸರ್. ಇದು ಇದು ನೋಡಿ, ಇದು ಆ್ಯಕ್ಚುಲಿ ಒಂದು ಬೀನ್, ಒಂದು ಕಾಫಿ ಇದು ಇದರಲ್ಲಿ ಮೂರು ಬೀನ್ ಇದೆ ನೋಡಿ, ಒಂದರಲ್ಲಿ ಮೂರು.
ಹೇಗೆ ಆಯ್ಕೆ ಆಯ್ತು ಇದು, ಸೆಲೆಕ್ಟ್ ಮಾಡಿದ್ರಿ ಹಿಂಗೆ?
ಇದು ಸೆಲೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ. ಅದು ಇವಾಗ ಒಣಗಿದ್ರೆ ಇದ್ರ ಗೊತ್ತಾಗ್ಬಿಡ್ತದೆ, ಒಂದು ಮೂರು ಲೈನ್ಸ್ ಕಾಣಕ್ಕೆ ಸಿಗ್ತದೆ.
ಓಕೆ,
ಬಟ್ ಹಣ್ಣಾಗಿರುವಾಗ ಏನು ಗೊತ್ತಾಗೋದಿಲ್ಲ, ಆ ಒಂದು ರೌಂಡ್ ಥರ ಇರ್ತದೆ ಅಷ್ಟೇ.
ಅಷ್ಟೇ ಅಷ್ಟೇ
ಆ ರೌಂಡ್ ನೋಡಿಬಿಟ್ಟು ನಾವು ತೆಗಿಬೇಕು.
ತೆಗಿಬೇಕು.
ಇದು ನೋಡಿ, ಇದರಲ್ಲಿ ಮೂರು ಉಂಟು ನೋಡಿ, ಮೂರು ಬೀನು ಒಂದೇ ಇದರಲ್ಲಿ ಮೂರು ಬೀನು.
ಓಕೆ,
ಒಂದು, ಎರಡು, ಮೂರು. ಅಷ್ಟೇ. ಮೂರು ಬೀನು ಅಗಲಾಗಿ ಬರ್ತದೆ, ಅದು ಈಸಿ ತೆಗಿಯೋಕ್ಕೆ. ಈ ರೌಂಡಾಗಿರೋದು ಸ್ವಲ್ಪ ಕಷ್ಟ.
ಈಸಿ, ಕಷ್ಟ ಆಯ್ತು
ಒಂದರಲ್ಲೇ ಮೂರು ಇರ್ತದೆ ಹಿಂಗೆ ಅಗಲಾಗಿ, ಅದು ಬೇಗ ಗೊತ್ತಾಯ್ತದೆ ನಮಗೆ. ಹಿಂಗೆ ಅಗಲಾಗಿರ್ತದಲ್ಲ, ಅದು ಈಸಿ ತಗೊಳ್ಳೋಕ್ಕೆ. ಇದು ಸ್ವಲ್ಪ ಕಷ್ಟ.
ಸರ್. ಆ ಗಿಡ ತೋರಿಸ್ಬೋದು?
ಅದಾಗಿ ನೋಡಿ, ಇದು ಸೆಕೆಂಡ್, ಅದಕ್ಕಿಂತ ಆ ದೊಡ್ಡ ತೋಸುಂಟಲ್ಲ ಅದು ಸೆಕೆಂಡ್ ಸ್ಟೇಜ್.
ಹಾಂ,
ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಲೀವ್ಸ್ ಇದೆ ಇದಕ್ಕೆ. ಇದು ಅರೌಂಡು ಟೂ ಇಯರ್ಸ್ ಗಂಟ ಆಗಿರ್ಬೋದು.
ಆಗಿರ್ಬೋದು.
ಹ್ಞೂ
ಈಗ ಇದನ್ನು ತಾವು ಕೃಷಿ ಮಾಡೋಕ್ಕೆ ಇಟ್ಟಿಲ್ಲ?
ಇಲ್ಲ ಅಲ್ಲ, ಕೃಷಿ ಕೃಷಿ ನಾವು ಮಾಮೂಲು ನಡೆದು ನಡ್ತೀವಲ್ಲ ಹಿಂಗೆ. ಆ್ಯಕ್ಚುಲಿ ಬೇರಿಲ್ಲ, ಅದೇ ಒಂದು ಇದ್ರದ್ದು ಸಂಗತಿ
ಇದರದ್ದು ಪ್ರಾಮುಖ್ಯತೆ ಬೇರಿಲ್ಲದಿರೋದೇ ಇದ್ರ ಪ್ರಾಮುಖ್ಯತೆ.
ಪ್ರಾಮುಖ್ಯತೆ. ಇದೀಗ twenty three eleven two thousand twenty ತ್ರೀಯಲ್ಲಿ ಮಾಡಿದ್ದು, ಇಷ್ಟು ಬಂದಿದೆ ಇದೀಗ.
ಜಸ್ಟ್ ವಾಟರ್ನ ಬೆಳಿಗ್ಗೆ ಒಂಟ
ಹಾಂ, ಜಸ್ಟ್ ವಾಟರ್ ಮಾತ್ರ, ಸನ್ಲೈಟು ಬೇಡ ಅದಕ್ಕೆ, ಮನೆ ಒಳಗಡೆನೆ ಫುಲ್ ಟೈಮ್, ಫುಲ್ಲಿ ಇಂಡೋರ್.
ಸನ್ಲೈಟ್. ಹಾಂ ಹಾಂ
ಈಗ ಇಂಡೋರಲ್ಲಿ ಸೆಮಿ ಇಂಡೋರ್ ಅದು ಇದೆಲ್ಲ ಬರ್ತದಲ್ಲ, ಇದು ಫುಲ್ಲಿ ಇಂಡೋರ್.
ಹಾಂ
ಏನು ಹೊರಗಡೆ ತಗೊಂಡೋಗಿ ಮಾಡುವ ಅವಶ್ಯಕತೆಯೇ ಇಲ್ಲ.
ಓಕೆ,
ನೀವು ನಾಲ್ಕು ವರ್ಷವೂ ಮನೆ ಒಳಗೆ ಇಟ್ಟರು ಅದು ಹಂಗೆ ಬರ್ತಾ ಇರ್ತದೆ.
ಬರ್ತಾ ಇರ್ತದೆ. ಎಲ್ಲ ಪ್ರಕೃತಿಯ ಒಂದು ವಿಶೇಷತೆಗಳು
<laughs> ಅಲ್ಲ, ಬೇರಿಲ್ಲ ಅದಕ್ಕೆ, ಅದೇ ಒಂದು ಸಂಗತಿ, ಬೇರೆ ಏನಿಲ್ಲ ಅದರಲ್ಲಿ.
ಇದು. ಪ್ರಮುಖವಾಗಿ ಬೇರಿಲ್ಲದೆ ಈ ರೀತಿ ಒಂದು.
ಹಾಂ, ಆ್ಯಕ್ಚುಲಿ ಆ ಬೇರೆಲ್ಲ ಇದ್ರ ಒಳಗಡೆನೇ ಇರ್ತದೆ, ಅದು ಹೊರಗಡೆ ಬರೋ ಅವಶ್ಯಕತೆ ಇಲ್ಲ ಅದಕ್ಕೆ.
ಹಾಂ, ಓಕೆ ಓಕೆ, ಹಾಂ,
ನಾವಿಲ್ಲಿ ನೀರು ಕೊಟ್ಟರೆ ಅದು ಇದರೊಳಗಡೆ ಇರ್ತದೆ, ಬೇರು ಬೇರೆ ಇರ್ತದೆ ಒಳಗಡೆ, ಬಟ್ ಅದು ಹೊರಗಡೆ ದಾಟುವಂಥ ಅವಶ್ಯಕತೆ ಇಲ್ಲ ಅದಕ್ಕೆ.
ಓಕೆ, ಇರ್ತದೆ ಹೊರಗಡೆ. ಓಕೆ, ಆ ಒಂದು ವಿಶೇಷತೆಯನ್ನು ನೀವು ಫಸ್ಟ್ ಟೈಮು ಈ ಥರ ನೋಡಿ ಅಟ್ರ್ಯಾಕ್ಟ್ ಆಗಿ ಈ ರೀತಿ ಮಾಡಿದ್ದೀರಿ.
ಅದೇ ಇದು ಅಲ್ಲ, ನಾನು ಮುಂಚೆ ಒಂದು ಇತ್ತು ನನ್ನ ಹತ್ರ, ಅದರಿಂದ ಇನ್ಸ್ಪೈರ್ ಆಗಿ ಈಗ ಸುಮಾರು ಮಾಡಿದ್ದೀನಿ, ಒಂದು ಎಂಟು ಮಾಡಿದ್ದೀನಿ.
ಹ್ಞೂ, ಎಂಟು ಮಾಡಿದ್ದೀರಿ ಸರ್. ಅಲ್ದ ಅದಲ್ಲದೆ ಏನಾದರೂ ಮನೆಯಲ್ಲಿ ವಿಶೇಷವಾದಂಥದ್ದು ಏನಾದರೂ? ಕು ಹ್ಞೂ,
ಇದೊಂದು ನೋಡಿ, ಒಂದು ಕ್ಯಾಲೆಂಡರ್ ಇದೆ ಈಗ, ಕ್ಯಾಲೆಂಡರ್ ಫಾರ್ ಹಂಡ್ರೆಡ್ ಇಯರ್ಸ್ ಬ್ರಾಸದು
ಓಹ್, ಹ್ಞೂ ಹ್ಞೂ,
ನೋಡಿ, for hundred years.
Okay okay okay
ಅದು ಹೆಂಗೆ ನೋಡೋಂತ ನನಗೆ ಗೊತ್ತಿಲ್ಲ, ಆದರೆ ಇಲ್ಲಿ ಮನೇಲಿ ಇತ್ತು.
ಓಕೆ,
ಹಿಂಗೆ ಟರ್ನ್ ಮಾಡಿದ್ರೆ ಇದೆಲ್ಲ ಬರ್ತದೆ ಅದು.
ಸರಿ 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 ಸರಿ.
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಕೊಟ್ಟಿದ್ದಾರೆ for the four hundred years nineteen sev nineteen seventy two to two thousand seventeen ಗಂಟ ಇದೆ ಕ್ಯಾಲೆಂಡ್ರ್.
ಹ್ಞೂ ನೂರು ವರ್ಷದ ಕ್ಯಾಲೆಂಡ್ರ್ ಒಂದು ಆ್ಯಂಟಿಕ್ ಪೀಸ್ ನಿಮ್ಮ ಹತ್ರ ಇದೆ.
ಆ್ಯಂಟಿಕ್ ಪೀಸ್ ಅದು ಈಗಲೂ ಆ್ಯಕ್ಟಿವೇಟ್ ಆಗಿ ಇದೆ.
ಹಾಂ ಹಾಂ
ಸೆವೆಂಟಿ ಒನ್ ಆಗಿಲ್ಲಲ್ಲ ಇನ್ನೂ.
ಹೌದೌದು ಹೌದಾ, ಆಗಿಲ್ಲ
ಅಲ್ಲ, ಮುಂಚಿನವರು ಇದೆಲ್ಲ ಮಾಡಿಟ್ಟಿದ್ದಾರೆ. ಈಗ ನಾವು ಕಂಪ್ಯೂಟರ್ ಅದು ಇದೆಲ್ಲ ಇದೆ ನಮ್ಮ ಹತ್ರ.
ಮಾ ಹಾಂ
ಬಟ್ ಆಗಿನ ಕಾಲದಲ್ಲಿ ಹಂಡ್ರೆಡ್ ಇಯರ್ಸ್ಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಹೇಳಿದ್ರೆ,
ಕೆ ಮಾಡಿಟ್ಟಿದ್ದಾರೆ ಆ ಟೈಪಲ್ಲಿ ಆಗ ಇತ್ತೆಲ್ಲ.
ಹಾಂ, ಇದು ಅದು ಅದು ಹಿಂಗೆ ಎಲ್ಲ ನೋಡಿ, ಮ ಎಲ್ಲ ಇದೆ, ಡೇಟು ಇದೆಲ್ಲ ಉಂಟು, ಇಯರ್ಸ್ ಎಲ್ಲ ಇದೆ ಇಲ್ಲಿ.
ಹ್ಞೂ
ಜನವರಿ, ಮೇ, ಆಗಸ್ಟ್ ಇದೆಲ್ಲ ಉಂಟು ಇಲ್ಲಿ ನೋಡಿ. ಹಿಂಗೆ ತಿರುಗಿಸಿದ್ರೆ ನನಗೂ ಗೊತ್ತಿಲ್ಲ ಇದು ಹೆಂಗೆ ನೋಡೋದು ಅಂತ, ಆ್ಯಂಟಿಕ್ ಅಲ್ಲ
ತಾವು ಒಬ್ಬರು ಕೃಷಿಕರಾಗಿ ಇಷ್ಟು ಉದ್ಯಮದೊಟ್ಟಿಗೂ ಕೂಡ ತೊಡಗಿಸ್ಕೊಂಡು ಕೃಷಿಲಿ ಹೆಚ್ಚಾಗಿ ತಾವು ಪಾಲ್ಗೊಳ್ತಿದ್ದೀರಿ ಸರ್. ಈ ಸಂದರ್ಭದಲ್ಲಿ ಕೃಷಿಗೆ ಒತ್ತು ಕೊಡೋದ್ರಿಂದ ಏನು ಅನುಕೂಲತೆ ಆಗ್ಬೋದು ಸರ್? ಈಗ ಯುವ ಜನ್ರೇಷನ್ಗೆ ತಾವು ಏನು ಒಂದು ಕರೆ ಕೊಡ್ಬೋದು ಅಂತೇಳಿ?
ಸರ್. ಕೃಷಿ ಇಲ್ಲದೆ ಏನಿಲ್ಲ ಸರ್. ಬಟ್ ನಮಗೆ ಹಣ ಸಂಪಾದಿಸೋದು ಬೇಕಾದರೆ ನೂರು ವಿಧದಲ್ಲಿ ಸಂಪಾದಿಸ್ಬೋದು, ಬಟ್ ತಿನ್ನೋಕ್ಕೆ ಅನ್ನನೇ ಬೇಕಲ್ಲ ಸರ್. ಸೊ ಕೃಷಿ ಇಲ್ಲದೆ ಏನು ನಡೆಯೋದಿಲ್ಲ. ಸೊ ಇರುವವರು ಇರೋದನ್ನು ಮಾಡಿದ್ರೆ ಅಷ್ಟು ಕಾಂಟ್ರಿಬ್ಯೂಟ್ ಆಯ್ತದೆ ನಮ್ಮ ದೇಶಕ್ಕೆ. ಬೇರೆ ಯಾರಿಗದು ಮಾಡೋಕ್ಕೂ ಆಗೋದಿಲ್ಲ. ಈಗ ನಾವು ಭತ್ತ ನೆಟ್ಟರೆ ನಾವು ನೆಟ್ಟಂಗೆ ಅದು ಬೇರೆಯವರು ಬೇರೆಯವರು ಇನ್ನೊಬ್ಬರಿಗೆ ಅದು ಮಾಡೋಕ್ಕಾಗೋದಿಲ್ಲ.
ಆಗೋದಿಲ್ಲ.
ಅದೇ
ಹಂಗಾಗಿ ಕೃಷಿಗೆ ಎಲ್ಲರೂ ಒತ್ತು ಕೊಡಬೇಕು.
ಕೃಷಿ ಇಲ್ಲದೆ ಏನಿಲ್ಲಲ್ಲ ಸರ್. ಫುಡ್ ಇಲ್ಲದೆ ನಿಮಗೆ ಏನು ಸಾಧಿಸೋಕ್ಕೆ ಆಗೋದಿಲ್ಲಲ್ಲ.
ಆಗೋದಿಲ್ಲ.
ಫುಡ್ ಫಸ್ಟ್ ಅಷ್ಟೇ. ಸೊ ಇದು ನೋಡಿ, ಆ್ಯಕ್ಚುಲಿ ಶಂಖ ಥರ ಉಂಟಲ್ಲ, ಬಟ್ ಇದರಲ್ಲಿ ಇದು ಬಿ, ಇದು ಕೆ, ಇದು ಎಂ. ನಮ್ಮ ತಾತನ ಹೆಸರು ಬಾಬುಕುಟ್ಟಿ ಮೇಸ್ತ್ರಿ. It's a symbol. <laughs> ಮರದಲ್ಲಿ, ಕುಂಬಳ ಮರದಲ್ಲಿ ಕೆತ್ತಿದ್ದು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.